ತದೇವ ಲಗ್ನಂ ಸುಧನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪದೇ ಸ್ವಾಮಿ ಸುಮೂರ್ತಮಸ್ತು ಸುಪ್ರಸಿತಮಸ್ತು.
ಇದು ಮೇಲೆ ಪ್ಲಾಸ್ಟಿಕ್ ಗ್ಲಾಸ್ ಹಾಕ್ಸಿದ್ರೆ ಅದಕ್ಕೆ ಕ್ಲಾರಿಟಿ ಬರಲ್ಲ.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತೆ ಮಹಾಲಕ್ಷ್ಮೀ ಶಿವೇ ತನ್ನೋ ಓಂ ಅತನಾ ಪೂಜಾಂಚ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ.
ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಕೇಂದ್ರ ಸಮಿತಿಯ ಅಧ್ಯಕ್ಷರೇ, ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ, ಮುಖಂಡರುಗಳೇ, ಸೇರಿರುವಂತ ಎಲ್ಲ ಗ್ರಾಮಸ್ಥರೇ, ಸ್ವಸಹಾಯ ಸಂಘದ ತಾಯಂದಿರೇ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ತನ್ನ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದೆ.
ಕ್ಯಾಮ್ರಾದವ್ರು ಬಂದ್ರು. ಬಂದಿದಾರ?
ಮುಖ್ಯವಾಗಿ ಚಾರಿಟೇಬಲ್ ಟ್ರಸ್ಟ್ ಆಕ್ಟ್ ಪ್ರಕಾರ ನೋಂದಾಯಿಸಲ್ಪಟ್ಟ ನಮ್ಮ ಸಂಸ್ಥೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ಪ್ರತಿನಿಧಿಯಾಗಿ, ಅಂದರೆ ಪಿ ಸಿ ಮಾದರಿಯಲ್ಲಿ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಆಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿಯೊಂದು ಮನೆ ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಅತ್ಯಂತ ಅಗತ್ಯವಾಗಿರ್ಬೇಕಾಗಿರುವಂತದ್ದು ಬಂಡವಾಳ, ಅಂದ್ರೆ ಹಣಕಾಸಿನ ವ್ಯವಸ್ಥೆ. ಇವತ್ತು ಹಳ್ಳಿಯ ರೈತರಿಗೆ, ಮಹಿಳೆಯರಿಗೆ ಹಣಕಾಸಿನ ಅಗತ್ಯತೆ ಎಷ್ಟಿದೆ ಅಂತೇಳಿ ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅದನ್ನ ಒದಗಿಸಿಕೊಡ್ಬೇಕಾದವರು ಬ್ಯಾಂಕಿನವರು. ಆದ್ರೆ ಇವತ್ತು ಬ್ಯಾಂಕಿಗೆ ಬೇಕಾದಂತ ದಾಖಲಾತಿಗಳನ್ನ ಕೊಟ್ಟರೆ ಬ್ಯಾಂಕ್ಗಳ ಪ್ರತಿನಿಧಿಯಾಗಿ ಅವರು ಒಪ್ಪಂದನ ಮಾಡಿಕೊಂಡು ಜನರಿಗೆ ಬೇಕಾದಂತಹ ಹಣಕಾಸಿನ ವ್ಯವಸ್ಥೆಯನ್ನ ನೇರವಾಗಿ ಬ್ಯಾಂಕಿನಿಂದ ಕೊಡುವಂತ ವ್ಯವಸ್ಥೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸುತ್ತೋಲೆಯನ್ನು ಹೊರಡಿಸಿದ್ರು. ಆ ನಿಯಮ ಪ್ರಕಾರ ನಮ್ಮ ನಮ್ಮ ಸಂಸ್ಥೆ ಇಡೀ ರಾಜ್ಯದಲ್ಲಿ ಆರು ಬ್ಯಾಂಕ್ಗಳಿಗೆ ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡ್ತಾ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಶಿಡ್ಲಘಟ್ಟದಲ್ಲಿ ಮಳ್ಳೂರಿನ ಬ್ರಾಂಚಿನ ಮುಖಾಂತರವಾಗಿ ಈ ಸಂಘದ ಸದಸ್ಯರಿಗೆ ನೇರವಾಗಿ ಹಣಕಾಸಿನ ಸೌಲಭ್ಯವನ್ನು ಕೊಡಿಸಿ ಒದಗಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಕೆಲವರು ಹೇಳ್ತಾರೆ ಧರ್ಮಸ್ಥಳ ಸಂಸ್ಥೆಯವರು ಹಣಕಾಸಿನ ಸಂಸ್ಥೆ ಸಾಲವನ್ನು ಕೊಡ್ತಾರೆ ಅಂತೇಳಿ. ಆದ್ರೆ ಧರ್ಮಸ್ಥಳ ಸಂಸ್ಥೆಯವರು ಧರ್ಮಸ್ಥಳದಿಂದ ಅಥವಾ ಪೂಜ್ಯರ ವ್ಯವಸ್ಥೆ ಕಡೆಯಿಂದ ಯಾವುದೇ ಸಾಲವನ್ನ ಕೊಡಿಸೋದಿಲ್ಲ. ಬದಲಾಗಿ ಸಂಘವನ್ನ ಮಾಡಿ ಸಂಘದ ಅಕೌಂಟ್ ಅನ್ನ ಬ್ಯಾಂಕಿನಲ್ಲಿ ತೆರೆಸಿ ಬ್ಯಾಂಕಿನಲ್ಲಿ ಸಿ ಸಿ ಖಾತೆ ಅಂತ ಹೇಳ್ತಾರೆ, ಕ್ಯಾಶ್ ಕ್ರೆಡಿಟ್ ಖಾತೆ ಅಂತ. ಕ್ಯಾಶ್ ಕ್ರೆಡಿಟ್ ಖಾತೆಗೂ ಸಾಲದ ಖಾತೆಗೆ ವ್ಯತ್ಯಾಸ ಇದೆ. ಸಾಲದ ಖಾತೆ ಅಂದ್ರೆ ಟರ್ಮ್ ಲೋನ್ ಅಂತ ಹೇಳ್ತಾರೆ. ಟರ್ಮ್ ಲೋನ್ ಅಂದ್ರೆ ಒಂದು ಅವಧಿ, ಒಂದು ಸಾಲ ಒಂದು ಒಂದು ಸಂಘಕ್ಕೆ ಒಂದು ಅಕೌಂಟ್ ಅನ್ನು ಮಾಡಿದ್ರೆ ಆ ಅವಧಿ ಮುಗಿದ ಮೇಲೆ ಹೊಸದಾಗಿ ಮತ್ತೆ ದಾಖಲಾತಿಗಳನ್ನು ಕೊಟ್ಟು ಮತ್ತೊಂದು ಸಾಲದ ಅಕೌಂಟ್ ಅನ್ನು ಮಾಡ್ಬೇಕಾಗುತ್ತೆ. ಆದ್ರೆ
ತಕ್ಕಂಥ ಜಿಲ್ಲಾ ಯೋಜನಾಧಿಕಾರಿ ಮತ್ತು ತಾಲೂಕು ಯೋಜನಾಧಿಕಾರಿಗಳು ಮತ್ತು ನಮ್ಮ ಗ್ರಾಮಸ್ಥರು, ನಮ್ಮ ಪಂಚಾಯಿತಿ ಮುಖಂಡರು ಎಲ್ಲರಿಗೂ ವಂದಿಸ್ತಾ, ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ವಂದಿಸ್ತಾ, ಈ ಕಾರ್ಯಕ್ರಮ ನಮ್ಮ ಚಿಕ್ಕಕುರುಬರಹಳ್ಳಿ ಗ್ರಾಮಕ್ಕೆ ನಮ್ಮ ಧರ್ಮಸ್ಥಳ ಸಂಘದಿಂದ ಹತ್ತು ಲಕ್ಷ ಮಂಜೂರು ಮಾಡಿದ್ದಾರೆ.
మళ్ళా మాడదాం ముందు.
ಹತ್ತು ಲಕ್ಷ ಅಂದ್ರೆ ಸಾಮಾನ್ಯವಾದ ಹಣ ಅಲ್ಲ ಅದು. ಇವತ್ತು ಹತ್ತು ಲಕ್ಷ ಖರ್ಚು ಮಾಡಿ ನಮ್ಮ ಕೆರೆಯನ್ನು ಅಭಿವೃದ್ಧಿ ಮಾಡಿದ್ರೆ ನಮ್ಮ ಕೆರೆಯಲ್ಲಿ
ಇಷ್ಟು ಮಾಡ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ಹತ್ತು ಲಕ್ಷ ಅಂತ ಹೇಳಿ ನಾವು ಕಳಿಸಿದ್ದೇವೆ.
ಹತ್ತು ಲಕ್ಷ ಸ್ವಲ್ಪ ಹೆಚ್ಚು ಕಮ್ಮಿ ಹತ್ತು ಲಕ್ಷ ಬಂದ್ರು ಕೂಡ ಹತ್ತು ಲಕ್ಷದಲ್ಲಿ ನಮ್ಮ ಕೆರೆ ಅಭಿವೃದ್ಧಿ ಆದ್ರೆ ನಮ್ಮ ಊರಿನ ಗ್ರಾಮಸ್ಥರಿಗೆ ದನಕರುಗಳಿಗೆ ನೀರು ಹಾಕ್ಬೋದು. ಮತ್ತೆ ಆ ಕೆರೆಯಲ್ಲಿ ನೀರು ರಿಸರ್ಚ್ ಆಗಿ ಬೋರ್ವೆಲ್ಗಳಿಗೆ ಅನುಕೂಲ ಆಗ್ತದೆ. ಎರಡನೇ ಅದು ಮತ್ತೆ ನಮ್ಮ ಈ ಮಣ್ಣು ನಮ್ಮ ಹೊಲಗಳಿಗೆ ಹಾಕೊಂಡ್ರೆ ಒಳ್ಳೆ ಫಲವತ್ತತೆ ಹೆಚ್ಚಾಗ್ತದೆ. ಇವತ್ತು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾವು ಬೋರ್ ಹಾಕ್ದಾಗ್ನಿಂದ ಬರೀ ಕೆಮಿಕಲ್ಸ್ ಉಪಯೋಗಿಸಿ ಉಪಯೋಗಿಸಿ ಎಲ್ಲಾ ಆ ಜಮೀನುಗಳು ಹಾಳಾಗ್ಬಿಟ್ಟಿದೆ, ಅದರಲ್ಲಿ ಫಲವತ್ತತೆ ಎಲ್ಲ ಹಾಳಾಗ್ಬಿಟ್ಟಿದೆ. ಅದರಿಂದ ಎಲ್ಲ ರೈತರಿಗೂ ನಮ್ಮ ಈ ಕೆರೆಯ ಮಣ್ಣನ್ನು ಹೊಡ್ಕೊಂಡು ಯಾವುದೇ ಪಕ್ಷ ಭೇದವನ್ನು ಮರೆತು ಎಲ್ರಿಗೂ ಒಂದು ಇಟಾಚ್ ಅಲ್ದಿದ್ರೆ ಎರಡು ಇಟಾಚ್ ಕಳ್ಸೋಕೆ ರೆಡಿ ಇದ್ದಾರೆ ನಮ್ಮ ಸಾರ್ ಅವರು. ಎಷ್ಟು ಜನ ಬೇಕಾದ್ರೆ ಹೊಡ್ಕೊಳ್ಳ ಹೊಡ್ಕೊಂಡು ಎಲ್ಲರೂ ಅನುಕೂಲ ಪಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮ್ಮ ಈ.